ಇಲ್ಲ, ನಾನು ನಮ್ಮ ಕುಲಗುರುಗಳನ್ನು ಕೇಳಿದೆ, ಒಪ್ಕೊಳ್ಳಿಲ್ಲ ಅವರು. ಏನು ಕೇಳಿದಿ? ನನಗೆ ಸಶರೀರನ ಸಶರೀರನಾಗಿ ಹೋಗಬೇಕು ಅಂತ. ವಸಿಷ್ಠರು ನನ್ನ ಮಾತಿಗೆ ಒಪ್ಪಲಿಲ್ಲ. ವಸಿಷ್ಠರು ಒಪ್ಪಲಿಲ್ವಾ, ಹಾಗಾದರೆ ನಾನು ಮಾಡ್ತೇನೆ ಅಂತ ಹಠಕ್ಕೆ ಬಿದ್ದ ಹಾಗೆ ಯಾಗವನ್ನು ಮಾಡಿಸಿ ಅದರ ಮೂಲಕ ಅವನನ್ನು ಸ್ವರ್ಗದ ಕಡೆಗೆ ಕಳುಹಿಸ್ತೇನೆ ಅಂತ ಧಾರೆ ಎರೆದ್ರು. ಅಲ್ಲೇ ಹೋಯಿತು ತಪಸ್ಸು. ಹೋಗಿ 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 ಬಾಗಿಲ ಹತ್ರ ಹೋಗಿ ಒಳಗೋಗುವಾಗ ಅವರು ದಬ್ಬಿ ಬಿಟ್ಟರು ವಾಪಸ್. ಈ ಶರೀರ ಈ ಯೂನಿಫಾರ್ಮಲ್ಲಿ ಇಲ್ಲಿ ಬರಲಿಕ್ಕಿಲ್ಲ, ಇಲ್ಲಿ ಬೇರೆ ಯೂನಿಫಾರ್ಮ್ ಇದೆ, ಇದನ್ನು ಬಿಟ್ಟು ಬಂದರೆ ಬೇರೆ ಯೂನಿಫಾರ್ಮ್ ಕೊಡ್ತೇವೆ ನಾವು, ಅದನ್ನು ಹಾಕೊಂಡು ಬರಬೇಕು. ಅಲ್ಲಿ ಖುಷಿ ಪಡಬೇಕಾದಂಥ ಒಂದು ಬೇರೆನೇ ಶರೀರ ಇದೆ, ಈ ಶರೀರ ಇಲ್ಲಿ ಭೋಗ ಇಲ್ಲ ಅಂತ. ಅವನು ಬೀಳ್ತಾ ಬೀಳ್ತಾ ವಿಶ್ವಾಮಿತ್ರರೇ ಗುರುಗಳೇ ನನ್ನನ್ನು ರಕ್ಷಿಸ್ತೇನೆ ಅಂತ ಹೇಳಿದರೆ, ನೋಡಿದರೆ ಹೀಗೆ ಬೀಳ್ತಾ ಇದ್ದೇನೆ ಅಂತಂದಾಗ ತಕ್ಷಣ ತನ್ನ ತಪಸ್ಸನ್ನು ಪೂರ್ತಿ ಧಾರೆ ಎರೆದು ತಾನೇ ಒಂದು ಸ್ವರ್ಗವನ್ನು ಸೃಷ್ಟಿಸಿ ತಲೆ ಕೆಳಗಾಗಿ ಬಿದ್ದರೂ ಕೂಡ ಅವನಿಗೆ ಅದು ಬೀಳ್ತಾ ಇದ್ದೇನೆ ಅನ್ನೋ ಭಾವ ಬರದ ಹಾಗೆ ಉತ್ತಾನಪಾದ ಅನ್ನುವ ಹಾಗೆ ಹಾಗೆ ಕಾಲಿಡ್ಕೊಂಡು ನಡ್ಕೊಂಡು ಹೋಗೋದಕ್ಕೆ ಅನುಕೂಲಕರವಾದ ಒಂದು ದಿವ್ಯವಾದ ಸ್ವರ್ಗವನ್ನು ನಿರ್ಮಾಣ ಮಾಡಿದ. ಮತ್ತು ತಪಸ್ಸಿನ ಧಾರೆಯನ್ನು ಮಾಡಿ ಕಳುಹಿಸಬೇಕು ಅಂತ ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಆದಾಗ ಅವನಿಗೆ ಕೋಪ ಬಂದು ಇದಕ್ಕೆ ಇನ್ನೂ ದೇವತೆಗಳು ಇಂದ್ರ ಎಲ್ಲವನ್ನು ಸೃಷ್ಟಿ ಮಾಡ್ತೇನೆ ಅಂತ ಹೊರಡ್ತಾನೆ. ಆಗ ದೇವತೆಗಳೆಲ್ಲ ಬಂದು ಕೇಳುತ್ತಾರೆ, ಹೀಗೆಲ್ಲ ಮಾಡಬೇಡ, ನೀನೇನು ಸ್ವರ್ಗವನ್ನು ಸೃಷ್ಟಿ ಮಾಡಿದ್ದೆ ಅದು ಅವನಿಗೊಂದು ಪ್ರತ್ಯೇಕ ಮೀಸಲು ಅಂತನ್ನುವ ಹಾಗೆ ಅದು ಅವನ ಸೌಖ್ಯವನ್ನೇ ಅವನಿಗೆ ಉಣಿಸುತ್ತೆ, ನೀನು ಅದರ ಬಗ್ಗೆ ಸಂದೇಹ ಪಡಬೇಕಾಗಿಲ್ಲ ಅಂತ ಹೇಳಿದ ಮೇಲೆ ಶಾಂತನಾಗ್ತಾನೆ ಅಂತನ್ನುವ ಮಾತು ಬರುತ್ತೆ.